ರಾಜ್ಯ ಸರ್ಕಾರ ಮಿಸ್ ಮಾಡದೆ ನೋಡಲೇಬೇಕಾಗಿರುವಂತಹ ಮತ್ತೊಂದು ಸ್ಟೋರಿಯನ್ನ ಗ್ಯಾರಂಟಿ ನ್ಯೂಸ್ ನಿಮ್ಮ ಮುಂದೆ ಇಡ್ತಾ ಇದೆ. ಕೇಂದ್ರ ಸರ್ಕಾರದ ನಿಯಮಗಳು ರಾಜ್ಯ ಸರ್ಕಾರಕ್ಕೆ ಅನ್ವಯ ಆಗೋದಿಲ್ವಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಪ್ರಶ್ನೆಗಳು ಕೇಳೋದಕ್ಕೆ ಸಿಗ್ತಾ ಇದೆ, ಆ ಕುರಿತ ಡೀಟೇಲ್ಸ್ ನಿಮ್ಮ ಮುಂದೆ. ರಾಜ್ಯ ಸರ್ಕಾರ ಒಮ್ಮೆ ಈ ಸ್ಟೋರಿಯನ್ನ ಮಿಸ್ ಮಾಡಲೇಬಾರದು, ನೋಡಲೇಬೇಕು. ಕಾರಣ ಕೇಂದ್ರದ ನಿಯಮ ರಾಜ್ಯ ಸರ್ಕಾರಕ್ಕೆ ಅನ್ವಯ ಆಗೋದಿಲ್ವಾ ಅನ್ನೋದು ಪ್ರಶ್ನೆ. ರಾಜ್ಯ ಸರ್ಕಾರ ಒಮ್ಮೆ ಈ ಸ್ಟೋರಿಯನ್ನ ನೋಡ್ಲೇಬೇಕು. ಕಾರಣ ಕೇಂದ್ರದ ನಿಯಮ ರಾಜ್ಯ ಸರ್ಕಾರಕ್ಕೆ ಅನ್ವಯ ಆಗೋದಿಲ್ವಾ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಪ್ರಧಾನಿ ಮೋದಿ ಅವರೇ ಆದೇಶ ಮಾಡಿದ್ರು ಕೂಡ ಪಾಲನೆ ಮಾಡಲ್ವಾ ಅದನ್ನ? One ration one nation one ration ರಾಜ್ಯದಲ್ಲಿ ಇನ್ನೂ ಕೂಡ ಜಾರಿ ಆಗೇ ಇಲ್ವಾ? ಗ್ಯಾರಂಟಿ ನ್ಯೂಸ್ ಬಿಚ್ಚಿಡ್ತಾ ಇದೆ ಪಡಿತರ ಅಂಗಡಿಗಳ ಅಸಲಿ ಕಹಾನಿಯನ್ನ. ಒನ್ ನೇಷನ್ ಒನ್ ರೇಷನ್ ಜಾರಿಯಾಗಿ ನಾಲ್ಕು ವರ್ಷಗಳಾಗಿದೆ, ಯಾಕೆ ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ ರಾಜ್ಯದಲ್ಲಿ? ಹೀಗಿದ್ರೂ ರಾಜ್ಯದಲ್ಲಿ ಕೇಂದ್ರದ ನಿಯಮ ಪಾಲನೆ ಆಗ್ತಾ ಇಲ್ಲ ಯಾಕೆ? ಪಡಿತರ ಕೇಳೋಕೆ ಹೋದ್ರೆ ದಬ್ಬಾಳಿಕೆ ದೌರ್ಜನ್ಯ ನಡೆಸ್ತಾರಂತೆ ಯಾಕೆ? ಗ್ಯಾರಂಟಿ ನ್ಯೂಸ್ ಬಳಿ ಅಳಲು ತೋಡ್ಕೊಂಡಿದ್ದಾರೆ ಬೆಂಗಳೂರಿನ ವ್ಯಕ್ತಿ. ಪಡಿತರ ಕೊಡಿ ಅಂದ್ರೆ ನಾಳೆ ಬನ್ನಿ ನಾಡಿದ್ದು ಬನ್ನಿ ಅಂತ ಜಸ್ಟ್ ದಿನಗಳನ್ನ ದೂಡ್ತಿದ್ದಾರಂತೆ. ಕೇಂದ್ರದ ನಿಯಮ ಇದ್ರೂ ಕೂಡ ಯಾಕದನ್ನ ಪಾಲನೆ ಮಾಡ್ತಿಲ್ಲ? ನಾವು ಅರ್ಹರು ಫಲಾನುಭವಿಗಳು ರೇಷನ್ ಕೊಡಿ ಅಂದ್ರೂ ಕೂಡ ಕೇಳಿಸ್ಕೊಳ್ತಿಲ್ಲ, ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಅನ್ನುವಂತಹ ವಿಚಾರವನ್ನ. ಇದು ಒಬ್ಬ ವ್ಯಕ್ತಿಯ ಅಳಲಲ್ಲ, ಬಹುತೇಕ ಬಡವರ ಅಳಲು. ರೇಷನ್ ಕೊಡಿ ಅಂದ್ರೆ ನಾಳೆ ಬನ್ನಿ ನಾಡಿದ್ದು ಬನ್ನಿ, ಯಾಕೆ ಜನ ಇದನ್ನ ಪ್ರಶ್ನೆ ಮಾಡ್ತಿದ್ದಾರೆ?
ರೇಷನ್ ಡಿಪೋ ಧರ್ಮ ಕೇಳ್ತಾ ಇಲ್ಲ. ಆಫೀಸರ್ ಹತ್ರ ಹೋಗಿ ಕಾರ್ಡ್ ಇದೆ, ರೇಷನ್ ಬೇಕು, ಕಾರ್ಡ್ ಇದೆ, ಕರ್ನಾಟಕ ಕಾರ್ಡ್ ಇದೆ, ರೇಷನ್ ಬೇಕಂತ ಕೇಳ್ತಾ ಇರೋದು. ನಾನು ಇಸ್ಕೊಡ್ತೀನಿ ನಮ್ಗೆ ಬೇರೆ ಕಡೆ ಅಂದ್ರೆ ಏನ್ ಧರ್ಮಕ್ಕೆ ನಮ್ಸ್ಕೊಂಡ್ಬಿಟ್ಟು ಪಾದ ತೊಳೆದು ರೇಷನ್ ಡಿಪೋ.
ಹೇಳ್ತಾರೆ. ಅಲ್ಲಿ ಕೇಳಿದ್ರೆ ನಾವು ಎಷ್ಟು ಯಾರು ಫಸ್ಟ್ ಬಂತ್ರಿ, ಯಾರು ರೇಷನ್ ಕಾರ್ಡ್ ತರ್ತೀರಿ ಅವ್ರಿಗೆ ಕೊಡ್ತೀನಿ ಅಂತ ನಮ್ಮ ಏರಿಯಾದಲ್ಲಿ ಹೇಳ್ತಾರೆ ಸರ್. ಅಲ್ಲಿ ನೂರು ಇನ್ನೂರು ಜನ ನಿಂತಿರ್ತಾರೆ ಸರ್. ಮೂರು ದಿನ ಸನ ಕೊಡೋದು, ಅಲ್ಲಿ ಒಂದು ದಿನ ಬೇಕು ಸರ್, ಅಷ್ಟು ಜನ ನಿಂತ್ಕೋತಾರೆ ನಮ್ಮ ಏರಿಯಾದಲ್ಲಿ. ಇಲ್ಲಿ ಖಾಲಿ ಇರ್ತದೆ ಸರ್. ಇಲ್ಲಿ ಬಂದಾಗ ಇಲ್ಲಿ ಇಲ್ಲಿ ಖಾಲಿ ಇರ್ತದೆ ಸರ್, ಯಾರೂ ಇರಲ್ಲ.
ನೀವು ಇಲ್ಲಿ ಯಾಕೆ ಬರ್ತೀರಿ ಸರ್?
ರೇಷನ್ ಕೊಡಿ, ಗೌರ್ಮೆಂಟ್ ರೂಲ್ಸ್ ಮಾಡಿದೆ, ಒಂದು ಕಾರ್ಡ್ ಒಂದು ನೇಷನ್ ಸೆಂಟ್ರಲ್ ಗೌರ್ಮೆಂಟ್ ಮಾಡಿದೆ, ಮೋದಿ ಮಾಡಿದೆ ಅಂದರೆ ಎಲ್ಲ ಮೋದಿಗೆ ಹೋಗಿ ಕೇಳ್ಕೊ, ಯಾವ ರೂಲ್ಸ್ ಹೇಳಿದ್ದಾರೆ, ನೀವು ಕೊಡಲ್ಲ, ಏನು ಮಾಡ್ಕೋತೀವಿ ಮಾಡ್ಕೊ, ಯಾರ ಹತ್ರ ಹೋಗ್ತೀವಿ ಹೋಗೋ, ಫುಡ್ ಆಫೀಸರ್ ಹತ್ರ ಹೋಗ್ತೀವಿ ಹೋಗೋ. ಅವ್ರಿಗೆ ಫುಡ್ ಆಫೀಸರ್ ಫುಡ್ ಆಫೀಸರಿಗೆ ಫೋನ್ ಮಾಡಿದೆ ಸರ್.
ಹೋಗಿಲ್ಲ ನೀವು ಫುಡ್ ಆಫೀಸರ್?
ಅಲ್ಲಿ ಬಾಸಮ್ ಸರ್ಕಲ್ ಹತ್ರ ಹೋಗಿದೆ ಹೋಗಿದೆ ಅವ್ರಿಗೆ ಹೇಳಿದೆ, ಆಯ್ತು ಕುಡಿಸ್ತೀನಪ್ಪ, ನೀನು ಯಾಕೆ ಹೋಗಿ ಹಂಗೆ ಕೇಳ್ತೀನಿ ನೀನು, ನಮ್ಮ ಹತ್ರ ಬಾ ನಾನು ಕುಡಿಸ್ತೀನಿ ಸರ್. ಕುಡಿಸ್ತೀನಂತಲ್ಲ ಸರ್, ರೂಲ್ಸ್ ಹೇಳಿ ಅದನ್ನೆಲ್ಲ ಕೇಳಿದ್ರೆ ರೂಲ್ಸು ಹಂಗಿಲ್ಲ ಹಿಂಗಿಲ್ಲ ಅಂತ.
ಕೊಡುವ ಅವಕಾಶ ಇರ್ತದೆ.
ಹಾ,
ಈ ಕೆಲವು ಕಡೆ ಸ್ಲಮ್ಗಳಲ್ಲಿ ಬಡವ ಬಡವರು ಇರ್ತಾರಲ್ಲ, ಅಲ್ಲಿ ಯಾರು ಬಿಡಲ್ಲ.
ಹೌದು. ಹಾ,
ಹಂಗಾಗಿ ಅವರು ಉಳಿತದೆ, ಬನ್ನಿ ಲಾಸ್ಟಿಗೆ ನೋಡ್ಕೊಂಡು ಕೊಡ್ತೀವಿ ಅಂತ ಹೇಳ್ತಾರೆ ಕೆಲವರು.
ಓಕೆ.
ಅದಕ್ಕೆ ನಾನು ಬೇಡಪ್ಪ, ನೀನ್ ಲಾಸ್ಟ್ ವರ್ಗು ಕಾಯ್ಬೇಡ, ನಾನೇ ಕೊಡಿಸ್ತೀನಿ ಬರ್ರಿ ಅಂತ ಹೇಳಿದೀನಿ ನಾನು.
ಹಾ,
ನಿಮ್ಮನ್ನ ಯಾಕೆ ಕರ್ಕೊಂಬಂದ್ರು ಅಂತ ಗೊತ್ತಾಗ್ತಿಲ್ಲ. ನಾನು ಕೊಡಿಸ್ತೀನಿ ಅಂತ ಹೇಳಿದ್ರು.
ಇಲ್ಲ ಸರ್, ನನಗೆ ಅವರು ಇವತ್ತು ಅಲ್ಲಲ್ಲ ನನಗೆ ಇವತ್ತು ಬೆಳಗ್ಗೆ ಫೋನ್ ಮಾಡಿದ್ರು.
ಅಲ್ಲಿ ಕಾರ್ಡ್ದಾರು ಎಲ್ಲಾರು ಸಫಿಶಿಯಂಟ್ ಆಗಿ ಎಲ್ಲಾರು ತೊಗೊಳ್ತಾ ಇರ್ಬೇಕಾದ್ರೆ ಬೇರೆ ಕಾರ್ಡ್ದಾರಿಗೆ ಉಳಿಯಲ್ಲ.
ಓಕೆ.
ಕೆಲವು ಕಡೆ ಏನ ಕೆಲವು ಕಡೆ ಏನಾಗುತ್ತೆ ಗೊತ್ತಾ, ಅವರು ಕೆಲವು ಕಡೆ ತೊಗೊಳಲ್ಲ ಕೆಲವರೆಲ್ಲ.
ಹಾ, Okay sir.
ಆವಾಗ ಸಿ ಬಿ ಉಳಿತತೆ, ಆವಾಗ ಬೇರೆಯವ್ರು ಕೊಡುವ ಅವಕಾಶ ಇರ್ತದೆ.
ಹಾ,
ಈ ಕೆಲವು ಕಡೆ ಸ್ಲಮ್ಗಳಲ್ಲಿ ಬಡವ ಬಡವರು ಇರ್ತಾರಲ್ಲ, ಅಲ್ಲಿ ಯಾರು ಬಿಡಲ್ಲ.
ಹೌದು. ಹಾ,
ಹಂಗಾಗಿ ಅವರು ಉಳಿತದೆ, ಬನ್ನಿ ಲಾಸ್ಟಿಗೆ ನೋಡ್ಕೊಂಡು ಕೊಡ್ತೀವಿ ಅಂತ ಹೇಳ್ತಾರೆ ಕೆಲವರು.
ಓಕೆ.
ಅದಕ್ಕೆ ನಾನು ಬೇಡಪ್ಪ, ನೀನ್ ಲಾಸ್ಟ್ ವರ್ಗು ಕಾಯ್ಬೇಡ, ನಾನೇ ಕೊಡಿಸ್ತೀನಿ ಬರ್ರಿ ಅಂತ ಹೇಳಿದೀನಿ ನಾನು.
ಹಾ,
ನಿಮ್ಮನ್ನ ಯಾಕೆ ಕರ್ಕೊಂಬಂದ್ರು ಅಂತ ಗೊತ್ತಾಗ್ತಿಲ್ಲ. ನಾನು ಕೊಡಿಸ್ತೀನಿ ಅಂತ ಹೇಳಿದ್ರು.
ಇಲ್ಲ ಸರ್, ನನಗೆ ಅವರು ಇವತ್ತು ಅಲ್ಲಲ್ಲ ನನಗೆ ಇವತ್ತು ಬೆಳಗ್ಗೆ ಫೋನ್ ಮಾಡಿದ್ರು.
ಅಲ್ಲಿ ಕಾರ್ಡ್ದಾರು ಎಲ್ಲಾರು ಸಫಿಶಿಯಂಟ್ ಆಗಿ ಎಲ್ಲಾರು ತೊಗೊಳ್ತಾ ಇರ್ಬೇಕಾದ್ರೆ ಬೇರೆ ಕಾರ್ಡ್ದಾರಿಗೆ ಉಳಿಯಲ್ಲ.